ಡಿ ಟ್ಯಾನು ಯಾಕೆ ಯೂಸ್ ಮಾಡ್ತೀವಿ, ಡಿ ಟ್ಯಾನ್ ಯಾವ ರೀತಿ ಯೂಸ್ ಮಾಡ್ಬೋದು ಅನ್ನೋ ಅಂತ ತಿಳ್ಕೊಳ್ಳೋಣ ಇವತ್ತು. ಸೊ ಡಿ ಟ್ಯಾನ್ ಅಂದ್ರೆ ಏನು? De tan is a tan removing process. De tan ಯಾಕೆ ಮಾಡ್ತೀವಿ ಅಂದ್ರೆ ಟ್ಯಾನ್ ರಿಮೂವ್ ಮಾಡುವಂತ ಪ್ರೊಸೆಸ್. ಟ್ಯಾನ್ ಯಾಕಾಗತ್ತೆ ಅಂದ್ರೆ ಸೂರ್ಯನಿಂದ ಡೈರೆಕ್ಟ್ ಆಗಿ ಯು ವಿ ರೇಸ್ ನಮ್ಮ ಸ್ಕಿನ್ ಮೇಲೆ ಬೀಳೋದ್ರಿಂದ ನಮ್ಮ ಸ್ಕಿನ್ ಟ್ಯಾನ್ ಆಗುತ್ತೆ. ಸೊ ಅದಕ್ಕೆ ನಾವು ಇನ್ಸ್ಟೆಂಟ್ ಆಗಿ ಏನ್ ಸೊಲ್ಯೂಷನ್ ಮಾಡ್ತೀವಿ ಅಂದ್ರೆ ಸೊ ಡಿ ಟ್ಯಾನ್ ಪ್ಯಾಕ್ ನ ಹಾಕೊಳ್ಳೋದು. ಯಾವ ರೀತಿ ಹಾಕೋಬೇಕು, ಯಾವ ಪ್ಯಾಕ್ ನ ನಾವು ಹಾಕೋಬೇಕು ಡಿ ಟ್ಯಾನ್ ನ ರಿಮೂವ್ ಮಾಡೋದಿಕ್ಕೆ ಅಂತ ನೋಡೋಣ. ಫಸ್ಟಿಗೆ ಯಾವ ರೀತಿ ಪ್ರೊಸೀಜರ್ ನ ನೋಡೋಣ. ಸೊ ಪ್ರೊಸೀಜರ್ ನೋಡೋದಾದ್ರೆ ಫಸ್ಟಿಗೆ ಕ್ಲೀನ್ಸ್ ಮಾಡ್ಬೇಕು. ಕ್ಲೀನ್ಸ್ ಅಂದ್ರೆ ಏನಪ್ಪಾ ಅಂದ್ರೆ ಫೇಸ್ ಅಲ್ಲಿ ಕ್ಲೀನ್ಸಿಂಗ್ ಮಿಲ್ಕ್ ಅಂತ ಸಿಗತ್ತೆ ನಮ್ಗೆ ಮಾರ್ಕೆಟ್ ಅಲ್ಲಿ. ಸೊ ನಾವ್ ಅದನ್ನ ಯೂಸ್ ಮಾಡಿ ಫೇಸ್ ಮೇಲೆ ಇರುವಂತ ಡರ್ಟ್, ಆಯಿಲ್, ಡಸ್ಟ್ ಇದನ್ನೆಲ್ಲಾನು ರಿಮೂವ್ ಮಾಡಕ್ಕೆ ಕ್ಲೀನ್ಸಿಂಗ್ ಕ್ಲೀನ್ಸಿಂಗ್ ಮಿಲ್ಕ್ ನ ನಾವು ಯೂಸ್ ಮಾಡ್ತೀವಿ. ಸೊ ಬಿಫೋರ್ ಕ್ಲೀನ್ಸ್ ಮಾಡಕ್ಕೂ ಮೊದಲು ವೆಟ್ ಟಿಶ್ಯೂ ತಗೊಂಡು ಫೇಸ್ ನ ನೀಟಾಗಿ ವೈಪ್ ಮಾಡ್ಕೊಂಡು ಅದಾದ್ಮೇಲೆ ಕ್ಲೀನ್ಸಿಂಗ್ ಮಿಲ್ಕ್ ಅಂದ್ರೆ ನೋಡಿ ಈ ರೀತಿ ಸಿಗತ್ತೆ, ವೈಟ್ ಕಲರ್ ಅಲ್ಲಿ ಇರತ್ತೆ. ಸೊ ಇದಕ್ಕೆ ನಾವು ಕ್ಲೀನ್ಸಿಂಗ್ ಮಿಲ್ಕ್ ಅಂತ ಹೇಳಿ ಕರಿತೀವಿ. ಸೊ ನಾನು ಇದನ್ನ ನಿಮ್ಗೆ ಪ್ರಾಕ್ಟಿಕಲ್ ಆಗಿ ಮಾಡಿ ತೋರಿಸ್ತೀನಿ. ಸೊ ಇವಾಗ ಏನು ಕ್ಲೀನ್ಸಿಂಗ್ ಮಿಲ್ಕ್ ಅಂತ ತಿಳ್ಕೊಳ್ಳೋಣ. ಸೊ ಈಗ ಈ ಕ್ಲೀನ್ಸಿಂಗ್ ಮಿಲ್ಕ್ ನ ತಗೊಂಡು ಸ್ವಲ್ಪ ಕ್ವಾಂಟಿಟಿ ನಮ್ ಫೇಸ್ ಅಂಡ್ ನೆಕ್ ನ ಅಪ್ಲಿಕೇಶನ್ ಮಾಡ್ತಾ ಅದನ್ನ ಜೆಂಟ್ಲಿ ಮಸಾಜ್ ಕೊಡ್ತಾ ಸೊ ಫೇಸ್ ಅಲ್ಲಿರೋ excess of oil, dirt, dust ಎಲ್ಲಾನು ರಿಮೂವ್ ಮಾಡ್ಕೊಂತೀವಿ. ಸೊ ರಿಮೂವ್ ಮಾಡಿ ಆಮೇಲೆ ವೈಪ್ ಮಾಡ್ತೀವಿ. ಓಕೆನಾ? ಇಷ್ಟ ಅಂತ. ನೆಕ್ಸ್ಟ್ ಡಿಟ್ಯಾನ್ ಪ್ಯಾಕ್ ನ ಹಾಕ್ತೀವಿ. ಡಿಟ್ಯಾನ್ ಪ್ಯಾಕ್ ಬಂದು ನಾವು ಡಿಫ್ರೆಂಟ್ ಬ್ರಾಂಡ್ಸಸ್ ನ ಯೂಸ್ ಮಾಡ್ತೀವಿ. ಸೊ ಇದು ನೋಡೋದಾದ್ರೆ ರಾಗ ಡಿಟ್ಯಾನ್ ಅಂತ. ಸೊ ಇದು ನಿಮ್ಗೆ ಈ ರೀತಿ ಬಾಕ್ಸ್ ಅಲ್ಲಿ ಬರುತ್ತೆ. ಇದ್ರೊಳಗಡೆ ನಿಮ್ಗೆ ಈ ತರ ಸ್ಯಾಚೆಟ್ ಸಿಗತ್ತೆ. ಸೊ ಇದು ಸೆಲ್ಫ್ ಯೂಸ್ ಮಾಡ್ತೀನಿ ಅಂದ್ರೆ ಈ ತರದನ್ನ ಯೂಸ್ ಮಾಡಿ. ಸೊ ಈ ಬ್ರ್ಯಾಂಡ್ ಚೆನ್ನಾಗಿದೆ, ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗತ್ತೆ. ನೆಕ್ಸ್ಟ್ ಅದೇ ಬ್ರ್ಯಾಂಡ್ ಇದು ರಾಗದವ್ರದ್ದು ಈ ತರ ಬಾಕ್ಸ್ ಬರುತ್ತೆ. ಸೊ ನಮ್ಗೆ ಸಲೂನ್ ಅಕಾಡೆಮಿಗೆ ಸೊ ಈ ತರದ್ದು ಯೂಸ್ ಆಗುತ್ತೆ. ನೆಕ್ಸ್ಟ್ ಇನ್ನು ಬಜೆಟ್ ಫ್ರೆಂಡ್ಲಿ ಅಂದ್ರೆ ಈ ರೀತಿ ಡಿಟ್ಯಾನ್ದೆ ಸ್ಕಿನ್ ಸೀಕ್ರೆಟ್ ಅಂತ ಬ್ರ್ಯಾಂಡು. ಸೊ ಇದು ಅಷ್ಟೊಂದು ಎಫೆಕ್ಟಿವ್ ಆಗಿಲ್ಲ. ಸೊ ಓಕೆ, ಮೈಲ್ಡ್ ಆಗಿ ಇವಾಗ ಜಾಸ್ತಿ ಸೆನ್ಸಿಟಿವ್ ಸ್ಕಿನ್ ಇದೆ, ತೀರಾ extreme dry skin, sensitive skin ಅಂದ್ರೆ ಈ ತರದನ್ನ ಯೂಸ್ ಮಾಡ್ಬೋದು. ಮತ್ತೆ ಈ ರಾಗ ಡಿಟ್ಯಾನ್ ಏನಪ್ಪಾ ಅಂದ್ರೆ ಬೆಸ್ಟ್ ರಿಸಲ್ಟ್ ಅನ್ನ ಕೊಡುತ್ತೆ ನಿಮ್ಗೆ. ಇನ್ಸ್ಟೆಂಟ್ ಆಗಿ ಟ್ಯಾನ್ ರಿಮೂವ್ ಮಾಡ್ಬೇಕು ಅಂದಾಗ ಈ ರಾಗ ಡಿಟ್ಯಾನ್ ಬಂದು ಬೆಸ್ಟ್ ರಿಸಲ್ಟ್ ಅಂತಾನೆ ಹೇಳ್ಬೋದು. ಸೊ ಪ್ಯಾಕ್ ನ ಈ ಪ್ಯಾಕ್ ನ ಯಾವ ರೀತಿ ಯೂಸ್ ಮಾಡೋದಂತ ಹೇಳಿದ್ರೆ ಏನಿಲ್ಲ, ಆ ಪ್ಯಾಕ್ ನ ಸ್ವಲ್ಪ ಕ್ವಾಂಟಿಟಿ ತಗೊಂಡು ನಮ್ಮ ಫೇಸ್ಗೆ ಮತ್ತೆ ನೆಕ್ಗೆ ಎಷ್ಟು ನೀಡ್ ಇದೆ ಅಷ್ಟು ಅಮೌಂಟ್ ಆಫ್ ತಗೊಂಡು ಈವೆನ್ ಆಗಿ ಫೇಸು ನೆಕ್ಗೆ ಅಪ್ಲಿಕೇಶನ್ ನ ಮಾಡ್ತೀವಿ.
ನೀವೇನಾದ್ರೂ ಫೇಶಿಯಲ್ ಕಸ್ಟಮರ್ ಅಥವಾ ನೀವೇ ಆಗಿರ್ಲಿ ಫೇಶಿಯಲ್ ಮಾಡ್ಕೊಂತಾ ಇದೀನಿ ಅಂತಂದ್ರೆ ಬಿಫೋರ್ ಫೇಶಿಯಲ್ಗೂ ಮೊದಲು ಡಿಟ್ಯಾನ್ ನ ಮಾಡ್ಕೊಂಡ್ರೆ ಒಳ್ಳೇದೆ. ಫೇಶಿಯಲ್ ಗಿಂತ ಡಿಟ್ಯಾನ್ ಅಲ್ಲಿ ಫಸ್ಟ್ ಗೆ ಟ್ಯಾನ್ ರಿಮೂವ್ ಆಗತ್ತಾ, ಫೇಶಿಯಲ್ ಮಾಡೋದ್ರಿಂದ ಎಕ್ಸ್ಟ್ರಾ ನಿಮ್ಗೆ ಗ್ಲೋ ಸಿಗುತ್ತೆ. ಓಕೆನಾ? ಬಿಫೋರ್ ಫೇಶಿಯಲ್ ಡಿಟ್ಯಾನ್ ನ ನಾವು ಸಜೆಸ್ಟ್ ಮಾಡ್ಬೋದು, ಮಾಡ್ಕೋಬಹುದು. ಸ್ಕಿನ್ಗೆ ಯಾವ ರೀತಿ ಆದ ಏನು ಎಫೆಕ್ಟ್ ಆಗೋದಿಲ್ಲ. ಸೊ ಇದು ಯಾವ ಟೈಮಲ್ಲಿ ಮಾಡ್ಕೋಬೇಕು, ಎಷ್ಟ್ ಸಲ ಮಾಡ್ಕೋಬಹುದು ಅಂದ್ರೆ ಒನ್ ಮಂತ್ ಅಲ್ಲಿ ನೀವು ಟೂ ಟೈಮ್ಸ್ ಇಲ್ಲಾಂದ್ರೆ ತ್ರೀ ಟೈಮ್ಸ್ ನ ವೀಕ್ಲಿ ಅಥವಾ ಫಿಫ್ಟೀನ್ ಡೇಸ್ ಒನ್ಸ್, ಟ್ವೈಸ್ ಇಲ್ಲ ಥ್ರೈಸ್ ನೀವು ಈ ಪ್ಯಾಕ್ ನ ಹಾಕೋಬಹುದು, ಡಿಟ್ಯಾನ್ ಪ್ಯಾಕ್ ನ. ಸೊ ಇದರಿಂದ ನಿಮ್ಗೆ ಇನ್ಸ್ಟೆಂಟ್ ಆಗಿ ಟ್ಯಾನ್ ರಿಮೂವ್ ಆಗುತ್ತೆ, ಲೈಟ್ ಆಗಿ ನಿಮ್ಗೆ ಸ್ಕಿನ್ ಮೇಲೆ ಗ್ಲೋ ಅಂತ ಬರುತ್ತೆ. ಮತ್ತೆ ನೀವು ಈ ಟ್ಯಾನ್ ನ ಬರೀ ಫೇಸ್ ಅಷ್ಟೇ ಹಾಕ್ಬೇಕಾ, ನೆಕ್ ಅಷ್ಟೇ ಹಾಕ್ಬೇಕಂದ್ರೆ ಇಲ್ಲ, ನೀವು ಹ್ಯಾಂಡ್ಸಿಗೂ ಹಾಕೋಬಹುದು, ಫುಲ್ ಹ್ಯಾಂಡ್ ಫುಲ್ ಆರ್ಮ್ ಹಾಕೋಬಹುದು, ಫುಲ್ ಲೆಗ್ಗೂ ಹಾಕೋಬಹುದು, ಫುಲ್ ಬಾಡಿಗೂ ಹಾಕೋಬಹುದು. ಹಾಕೊಂಡು fifteen to twenty minutes duration, face ಆಗಿರ್ಲಿ, ನೆಕ್ ಆಗಿರ್ಲಿ, ಬಾಡಿ ಆಗಿರ್ಲಿ, fifteen to twenty minutes duration ನಮ್ಗೆ ಇಟ್ರೆ ಸೊ ಇದ್ರ ರಿಸಲ್ಟ್ ಚೆನ್ನಾಗಿರತ್ತೆ. ಓಕೆನಾ? ಇದೇ ಇದೇ ಟಾಪಿಕ್ ಮೇಲೆ ನಾನೊಂದು ಪ್ರಾಕ್ಟಿಕಲ್ ಆಗಿ ಮಾಡಿ ತೋರಿಸ್ತೀನಿ. ಸೊ ಅವಾಗ ನಿಮ್ಗೆ ಈ ವಿಡಿಯೋ ಹೆಲ್ಪ್ಫುಲ್ ಆಗತ್ತೆ. ಸೊ ಯಾವ ರೀತಿ ಫಸ್ಟಿಗೆ ಥಿಯರಿನ ತಿಳ್ಕೊಂಡು ಅರ್ಥ ಮಾಡ್ಕೊಂಡ್ರೆ ಥಿಯರಿಯಲ್ಲಿ ಏನಿರತ್ತೆ ಅಂತ ಚೆನ್ನಾಗಿ ಹೋಗಿರತ್ತೆ ನಮ್ಮ ಮೈಂಡ್ಗೆ. ಸೊ ನೆಕ್ಸ್ಟ್ ಪ್ರಾಕ್ಟಿಕಲ್ ಮಾಡುವಾಗ ನಿಮ್ಗೆ ಈಸಿ ಆಗತ್ತೆ. ಓಕೆನಾ? Thanks for watching my video. Please like, share and subscribe. Thank you.